ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ನಾವೀಗ 10ನೇ ತರಗತಿಯ ಭೂಗೋಳಶಾಸ್ತ್ರದ ಅಧ್ಯಾಯ 11 ಭಾರತದ ಋತುಗಳು ಈ ಅಧ್ಯಾಯದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಮತ್ತು ನಿಮ್ಮ ಎಕ್ಸಾಮ್ಗೆ ಅತಿ ಮಹತ್ವದಾಗಿರ್ತಕ್ಕಂಥ ಪಾಯಿಂಟ್ಗಳನ್ನು ನೋಡೋಣ. ಭಾರತದ ಋತುಗಳು. ಭಾರತ ಉಷ್ಣವಲಯದ ಮಾನ್ಸೂನ್ ಮಾದರಿಯ ವಾಯುಗುಣವನ್ನು ಹೊಂದಿದೆ. ಮಾನ್ಸೂನ್ ಪದವು ಅರೇಬಿಕ್ ಭಾಷೆಯ ಮೌಸಮ್ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ನಿಯತಕಾಲಿಕ ಅಥವಾ ಋತುಕಾಲಿಕ. ನೀವು ಇದನ್ನು ಹೆಚ್ಚು ನೆನಪಿಡಬೇಕು, ಅರೇಬಿಕ್ ಭಾಷೆಯ ಮೌಸಮ್ ಅಂತಕ್ಕಂಥ ಪದವನ್ನು. ಭಾರತವು ಭೌಗೋಳಿಕವಾಗಿ ಉಷ್ಣವಲಯದ ಹಾಗೂ ಸಮಶೀತೋಷ್ಣ ವಲಯಗಳೆರಡರಲ್ಲಿಯೂ ಹಂಚಿಕೆಯಾಗಿದೆ. ಉಷ್ಣವಲಯ ಮತ್ತು ಸಮಶೀತೋಷ್ಣ ವಲಯ ಎರಡರಲ್ಲೂ ನಮ್ಮ ಭಾರತ ದೇಶ ಹಂಚಿಕೆಯಾಗಿದೆ. ಹಾಗಾದರೆ ನಮ್ಮ ಭಾರತ ದೇಶದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು ಅನ್ನೋದನ್ನು ನಾವೀಗ ನೋಡೋಣ. ಒಂದು ಅಕ್ಷಾಂಶಗಳು ಮತ್ತು ಸಮುದ್ರ ಮಟ್ಟದಿಂದ ಇರ್ತಕ್ಕಂಥ ಎತ್ತರ ಎಷ್ಟಿದೆ, ಸಾಗರಗಳಿಂದ ಇರುವ ದೂರ, ಮಾರುತಗಳ ದಿಕ್ಕು, ಪರ್ವತಗಳ ಸರಣಿ ಹಾಗೂ ಸಾಗರ ಪ್ರವಾಹಗಳು. ಈ ಅಂಶಗಳೆಲ್ಲ ನಮ್ಮ ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರ್ತವೆ. ಹಾಗಾದರೆ ಭಾರತ ಕಂಡುಬರುವ ವಾರ್ಷಿಕ 4 ಋತುಮಾನಗಳು ಯಾವುವು ನಮ್ಮಲ್ಲಿ ಅಂತಕ್ಕಂಥದ್ದನ್ನು ನೋಡೋಣ. ಮೊದಲಿಗೆ ಬೇಸಿಗೆ ಕಾಲ, ಮಾರ್ಚ್ ತಿಂಗಳಿಂದ ಮೇ ತಿಂಗಳವರೆಗೆ ಬೇಸಿಗೆ ಕಾಲ ಕಂಡುಬರ್ತದೆ. ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಜೂನ್ನಿಂದ ಸೆಪ್ಟೆಂಬರ್. ಮಾನ್ಸೂನ್ ನಿರ್ಗಮನ ಕಾಲ ಅಕ್ಟೋಬರ್ನಿಂದ ನವೆಂಬರ್ವರೆಗೆ ಕಂಡುಬರ್ತದೆ. ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲವನ್ನು ನಾವು ಏನಂತ ಕರಿತೀವಿ? ಮಳೆಗಾಲ ಅಂತಲೂ ಕರಿತೀವಿ. ಇದು ಜೂನ್ನಿಂದ ಸೆಪ್ಟೆಂಬರ್. ಮಾನ್ಸೂನ್ ನಿರ್ಗಮನ ಕಾಲವನ್ನು ನಾವು ಹಿಂಗಾರು ಮಳೆ ಅಂತ ಕರಿತೀವಿ. ಇದು ಅಕ್ಟೋಬರಿಂದ ನವೆಂಬರ್ವರೆಗೆ ಕಂಡುಬರ್ತದೆ. ಇನ್ನೊಂದು ಕಾಲಮಾನ ಯಾವುದಂದರೆ ಚಳಿಗಾಲ, ಇದು ಡಿಸೆಂಬರಿಂದ ಫೆಬ್ರವರಿವರೆಗೆ ಬರ್ತದೆ. ಪ್ರಮುಖವಾಗಿ 4 ಋತುಮಾನಗಳನ್ನು ನೆನಪಿಡಬೇಕು ಮತ್ತು ಅವುಗಳ ತಿಂಗಳುಗಳನ್ನು ನೆನಪಿಡಬೇಕು. ಬೇಸಿಗೆ ಕಾಲ, ನೈಋತ್ಯ ಮಾನ್ಸೂನ್ ಕಾಲ, ಮಾನ್ಸೂನ್ ನಿರ್ಗಮನ ಕಾಲ ಮತ್ತು ಚಳಿಗಾಲ. ಹಾಗಾದರೆ ಬೇಸಿಗೆ ಕಾಲವನ್ನು ನಾವು ನೋಡೋಣ. ಮಾರ್ಚ್ ತಿಂಗಳಿಂದ ಮೇ ತಿಂಗಳವರೆಗೆ ಕಂಡುಬರ್ತದೆ. ಭಾರತದಲ್ಲಿ ಉಷ್ಣಾಂಶ ಅಧಿಕವಾಗಿರುತ್ತದೆ. ವಿಶೇಷವಾಗಿ ಉತ್ತರ ಭಾರತದಲ್ಲಿ ಉಷ್ಣಾಂಶ ಅಧಿಕ ಪ್ರಮಾಣದಲ್ಲಿ ಕಂಡುಬರ್ತದೆ. ಯಾಕೆಂದರೆ ಈ ಅವಧಿಯಲ್ಲಿ ಸೂರ್ಯ ಉತ್ತರಾಭಿಮುಖವಾಗಿ ಸಾಗ್ತಾ ಇರ್ತಾನೆ. ಆದ್ದರಿಂದ ಉತ್ತರ ಭಾರತದಲ್ಲಿ ಹೆಚ್ಚಿನ ಪ್ರಮಾಣದ ಉಷ್ಣಾಂಶ ಕಂಡುಬರ್ತದೆ. ದೀರ್ಘವಾದಿರ್ತಕ್ಕಂಥ ಹಗಲುಗಳಿರ್ತವೆ ಮತ್ತು ಕಡಿಮೆ ಅವಧಿಯ ರಾತ್ರಿಗಳಿರ್ತವೆ. ಈ ಅವಧಿಯಲ್ಲಿ ರಾಜಸ್ಥಾನದ ಗಂಗಾನಗರ್ 50% ಗರಿಷ್ಠ ಉಷ್ಣಾಂಶ ದಾಖಲಾಗಿದೆ. ಅತಿ ಹೆಚ್ಚು ಉಷ್ಣಾಂಶ ಕಂಡುಬರ್ತಕ್ಕಂಥ ಭಾರತದ ಪ್ರದೇಶ ಯಾವುದಂದರೆ ರಾಜಸ್ಥಾನದ ಗಂಗಾನಗರ್. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಪರಿಸರಣ ಮಳೆಯಾಗುತ್ತದೆ. ಏಪ್ರಿಲ್ ಮತ್ತು ಮೇ ತಿಂಗಳ ಅವಧಿಯಲ್ಲಿ ಏನಾಗ್ತದೆ? ಪರಿಸರಣ ಮಳೆಯಾಗ್ತದೆ. ಪರಿಸರಣ ಮಳೆ ಅಂದರೆ ಬಿಸಿಲಿನ ಅವಧಿಯಲ್ಲಿ ಬರ್ತಕ್ಕಂಥ ಮಳೆ ಇದು. ಪರಿಸರಣ ಮಳೆಯ ಹೆಸರುಗಳನ್ನು ವಿವಿಧ ರಾಜ್ಯಗಳಲ್ಲಿ ಯಾವ ರೀತಿ ಕರೀತಾರೆ ಅಂತ ನೋಡಿ. ಪಶ್ಚಿಮ ಬಂಗಾಳದಲ್ಲಿ ಕಾಲ ಬೈಸಾಖಿ ಅಂತ ಕರೀತಾರೆ, ಉತ್ತರ ಪ್ರದೇಶದಲ್ಲಿ ಅಂಧೀಸ್ ಅಂತ ಕರೀತಾರೆ, ಕರ್ನಾಟಕದಲ್ಲಿ ಕಾಫಿ ತುಂತುರು ಅಂತ ಕರೀತಾರೆ, ಕೇರಳದಲ್ಲಿ ಮಾವಿನ ಹೊಯ್ಲು ಅಂತ ಕರೀತಾರೆ. ಒಟ್ಟು ಈ ಅವಧಿಯಲ್ಲಿ ನಮ್ಮ ದೇಶ ಪಡಿತಿರ್ತಕ್ಕಂಥ ಒಟ್ಟು ಪರಿಸರಣ ಮಳೆಯ ಪ್ರಮಾಣ ಎಷ್ಟು ಅಂದರೆ 10% ನಮ್ಮ ದೇಶ ಏನು ಮಾಡುತ್ತೆ? ಮಳೆಯನ್ನು ಪಡೆಯುತ್ತೆ. ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಥವಾ ಮುಂಗಾರು ಮಳೆಗಾಲವನ್ನು ನಾವೀಗ ನೋಡೋಣ. ಭಾರತದಲ್ಲಿ ಶೇಕಡ 75ರಷ್ಟು ಮಳೆ ಈ ಅವಧಿಯಲ್ಲಿ ಬರುತ್ತದೆ. ಈ ಅವಧಿ ಯಾವುದಂದರೆ ಜೂನಿಂದ ಸೆಪ್ಟೆಂಬರ್ವರೆಗೆ. ಮಾನ್ಸೂನ್ ಮಾರುತಗಳು ಭಾರತವನ್ನು ಅರಬ್ಬಿ ಸಮುದ್ರ ಶಾಖೆ, ಬಂಗಾಳ ಕೊಲ್ಲಿ ಶಾಖೆ ಎಂದು ಎರಡು ಭಾಗಗಳಾಗಿ ವಿಂಗಡಿಸಿದೆ. ಯಾಕೆಂದರೆ ಅರಬ್ಬಿ ಸಮುದ್ರದಿಂದ ಮತ್ತು ಬಂಗಾಳ ಕೊಲ್ಲಿಯಿಂದ ಬೀಸ್ತಕ್ಕಂಥ ಮಾರುತಗಳು ಮಳೆಯನ್ನು ಹೊತ್ತು ತರುತ್ತವೆ. ಇದರಿಂದ ಪೂರ್ವ ಭಾಗದಲ್ಲಿ ಪೂರ್ವ ಘಟ್ಟಗಳು ತಡೆಯುವುದರಿಂದ ಮಳೆಯಾಗ್ತದೆ. ಪಶ್ಚಿಮ ಭಾಗದಲ್ಲಿ ಅರಬ್ಬಿ ಸಮುದ್ರದಿಂದ ಬೀಸ್ತಕ್ಕಂಥ ಮಾರುತಗಳನ್ನು, ತೇವಯುತ ಮಾರುತಗಳನ್ನು ಪಶ್ಚಿಮ ಘಟ್ಟಗಳು ತಡೆಯುವುದರಿಂದ ಏನಾಗ್ತದೆ, ನಮ್ಮ ಕರ್ನಾಟಕಕ್ಕೆ, ಕೇರಳ, ತಮಿಳುನಾಡು ಈ ಭಾಗದಲ್ಲಿ ಹೆಚ್ಚಿನ ಮಳೆಯನ್ನು ಸುರಿತವೆ. ಪಶ್ಚಿಮ ಘಟ್ಟಗಳ ಪೂರ್ವ ಭಾಗವನ್ನು ಮಳೆ ನೆರಳಿನ ಪ್ರದೇಶ ಎಂದು ಕರೆಯುತ್ತಾರೆ. ಅಂದರೆ ಪಶ್ಚಿಮ ಘಟ್ಟಗಳ ಭಾಗದ ಪಶ್ಚಿಮ ಭಾಗ ಏನಾಗ್ತದೆ, ಬೆಟ್ಟಗಳು ತೇವಯುತ ಮಾರುತಗಳನ್ನು ತಡೆಯುವುದರಿಂದ ಪಶ್ಚಿಮ ಭಾಗ ಹೆಚ್ಚು ಮಳೆ ಆಗ್ತದೆ. ಆದರೆ ಪೂರ್ವ ಭಾಗದ ಕಡೆ ತೇವಯುತ ಮಾರುತಗಳು ಸಾಗುವುದಿಲ್ಲ. ಇದರಿಂದ ಅಲ್ಲಿ ಮಳೆ ಕಡಿಮೆ ಆಗ್ತದೆ. ಆದ್ದರಿಂದ ಅದನ್ನು ಮಳೆ ನೆರಳಿನ ಪ್ರದೇಶ ಅಂತ ಕರೀತಾರೆ. ಹಾಗಾದರೆ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಥವಾ ಹಿಂಗಾರು ಮಳೆಗಾಲವನ್ನು ನಾವೀಗ ನೋಡೋಣ. ಅಕ್ಟೋಬರ್ನಿಂದ ನವೆಂಬರ್ ತಿಂಗಳವರೆಗೆ ಕಂಡುಬರ್ತದೆ. ಉತ್ತರ ಗೋಳಾರ್ಧದಲ್ಲಿ ಈ ಸಮಯದಲ್ಲಿ ಉಷ್ಣಾಂಶ ಕಡಿಮೆಯಾಗಿರುತ್ತದೆ. ಈ ಅವಧಿಯಲ್ಲಿ ಭಾರತ ವಾರ್ಷಿಕವಾಗಿ ಶೇಕಡ 13ರಷ್ಟು ಮಳೆಯನ್ನು ಪಡೀತದೆ. ಈ ಅವಧಿಯಲ್ಲಿ ಬಂಗಾಳ ಕೊಲ್ಲಿ ಹಾಗೂ ಅರಬ್ಬಿ ಸಮುದ್ರದಲ್ಲಿ ಚಂಡಮಾರುತಗಳು ವಾಯುಭಾರ ಕುಸಿತದಿಂದ ನಿರ್ಮಾಣವಾಗ್ತವೆ. ಕಡೆಯದಾಗಿ ಚಳಿಗಾಲವನ್ನು ನಾವು ನೋಡೋಣ. ಡಿಸೆಂಬರ್ನಿಂದ ಫೆಬ್ರವರಿ ಅವಧಿಯವರೆಗೆ ಚಳಿಗಾಲ ಬರ್ತದೆ. ಸೂರ್ಯನ ಕಿರಣಗಳು ಭಾರತಕ್ಕೆ ಓರೆಯಾಗಿ ಬೀಳುವುದರಿಂದ ಉಷ್ಣಾಂಶದ ಪ್ರಮಾಣ ಕಡಿಮೆ ಇರ್ತದೆ. ಲಡಾಖ್, ಜಮ್ಮು ಕಾಶ್ಮೀರ್, ಹಿಮಾಚಲ್ ಪ್ರದೇಶ್, ಉತ್ತರ ಮೈದಾನದಲ್ಲಿ ಕಡಿಮೆ ಉಷ್ಣಾಂಶ ಈ ಅವಧಿಯಲ್ಲಿ ದಾಖಲಾಗ್ತದೆ. ಈ ಅವಧಿಯಲ್ಲಿ ಭಾರತ ಶೇಕಡ ಕೇವಲ 2ರಷ್ಟು ಮಳೆಯನ್ನು ಮಾತ್ರ ಪಡೀತದೆ. ಹಾಗಾದರೆ ಭಾರತದಲ್ಲಿ ಮಳೆಯ ಹಂಚಿಕೆ ಯಾವ ರೀತಿ ಇದೆ ಅನ್ನೋ ನೋಡೋಣ. ಭಾರತದಲ್ಲಿ ಸರಾಸರಿ ವಾರ್ಷಿಕ ಮಳೆಯ ಪ್ರಮಾಣ 118 ಸೆಂಟಿಮೀಟರ್ ಇದೆ. ನಾವು ಪ್ರಮುಖವಾಗಿ ಮೂರು ಭಾಗಗಳನ್ನಾಗಿ ವಿಂಗಡಿಸ್ತೇವೆ. ಒಂದು ಕಡಿಮೆ ಮಳೆ ಬೀಳುವ ಪ್ರದೇಶ, ಸಾಧಾರಣ ಮಳೆ ಬೀಳುವ ಪ್ರದೇಶ ಮತ್ತು ಅಧಿಕ ಮಳೆ ಬೀಳುವ ಪ್ರದೇಶ. ಈಗ ಕಡಿಮೆ ಮಳೆ ಬೀಳುವ ಪ್ರದೇಶವನ್ನು ನೋಡೋಣ. ವಾರ್ಷಿಕವಾಗಿ ಶೇಕಡ 50 ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಬೀಳತಕ್ಕಂಥ ಪ್ರದೇಶಗಳನ್ನು ಕಡಿಮೆ ಮಳೆ ಬೀಳುವ ಪ್ರದೇಶ ಅಂತ ಕರಿತೀವಿ. ಉದಾಹರಣೆಗೆ ರಾಜಸ್ಥಾನದ ಮರುಭೂಮಿ, ಪಂಜಾಬ್, ಹರಿಯಾಣ, ಗುಜರಾತ್ನ ಕಚ್ ಪ್ರದೇಶ, ಮಹಾರಾಷ್ಟ್ರದ ಪೂರ್ವ ಭಾಗ, ಕರ್ನಾಟಕದ ಒಳನಾಡು ಈ ಪ್ರದೇಶದ ಬರ್ತಕ್ಕಂಥ ವಲಯಗಳಾಗಿವೆ. ಭಾರತದಲ್ಲಿ ಅತಿ ಕಡಿಮೆ ವಾರ್ಷಿಕ ಮಳೆ ಪಡೆಯುವ ಪ್ರದೇಶ ಅಂದರೆ ರಾಜಸ್ಥಾನದ ರೋಯ್ಲಿ, ಕೇವಲ 8.3 ಸೆಂಟಿಮೀಟರ್ ವಾರ್ಷಿಕ ಮಳೆಯನ್ನು ಪಡೀತದೆ. ಹಾಗಾದರೆ ಸಾಧಾರಣ ಮಳೆ ಪಡೆಯುವ ಪ್ರದೇಶ ಯಾವುದಂತ ನೋಡೋಣ. ಶೇಕಡ ವಾರ್ಷಿಕವಾಗಿ 50ರಿಂದ 775 ಸೆಂಟಿಮೀಟರ್, 750 ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶಗಳನ್ನು ನಾವೇನಂತ ಕರಿತೀವಿ? ಸಾಧಾರಣ ಮಳೆ ಪಡೆಯುವ ಪ್ರದೇಶಗಳಂತ ಕರಿತೀವಿ. ಹೆಚ್ಚು ಮಳೆ ಬೀಳುವ ಪ್ರದೇಶಗಳು ಮತ್ತು ಕಡಿಮೆ ಮಳೆ ಬೀಳುವ ಪ್ರದೇಶಗಳನ್ನು ಹೊರತುಪಡಿಸಿ ಇನ್ನುಳಿದ ಯಾವ ರಾಜ್ಯಗಳಿರ್ತವೆ ಅವುಗಳನ್ನೆಲ್ಲವೂ ಸಾಧಾರಣ ಮಳೆಯ ಪ್ರದೇಶಗಳಂತ ಕರಿತೀವಿ.
ಮೂರನೇದಾಗಿ ಅಧಿಕ ಮಳೆ ಬೀಳುವ ಪ್ರದೇಶಗಳನ್ನು ನಾವೀಗ ನೋಡೋಣ. ವಾರ್ಷಿಕವಾಗಿ ಶೇಕಡ ಸುಮಾರು 750 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶಗಳನ್ನು ಅಧಿಕ ಮಳೆ ಬೀಳುವ ಪ್ರದೇಶ ಅಂತ ಕರಿತೀವಿ. ಪಶ್ಚಿಮ ಘಟ್ಟಗಳ ಪಶ್ಚಿಮ ಭಾಗ, ಪಶ್ಚಿಮ ಬಂಗಾಳ, ಅಸ್ಸಾಂ, ಈಶಾನ್ಯ ರಾಜ್ಯಗಳು ಈ ಸಮಯದಲ್ಲಿ ಹೆಚ್ಚು ಮಳೆಯನ್ನು ಪಡಿತವೆ. ಈ ಸಮಯದಲ್ಲಿ ಹೆಚ್ಚು ಮಳೆ ಪಡೆಯುವ ಪ್ರದೇಶ ಅಂದರೆ ಮೇಘಾಲಯದ ಮೌಸಿನ್ರಾಮ್. ಇದು ನಮ್ಮ ಭಾರತದಲ್ಲಿ ಮತ್ತು ನಮ್ಮ ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆಯನ್ನು ಪಡಿತಕ್ಕಂಥ ಪ್ರದೇಶವಾಗಿದೆ. ಇಲ್ಲಿಗೆ ಈ ಪಾಠ ಮುಕ್ತಾಯವಾಗ್ತದೆ. ನಿಮಗೆ ಇಷ್ಟ ಆಗಿದ್ದರೆ ಈ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಇದನ್ನು ಶೇರ್ ಮಾಡಿ. ನಿಮಗೆ ಇನ್ನೂ ಯಾವ ರೀತಿ ವಿಡಿಯೋಗಳು ಬೇಕು, ಯಾವ ರೀತಿ ಪಾಠಗಳನ್ನು ಬೇಕು ಅನ್ನೋದನ್ನು ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ವಿದ್ಯಾರ್ಥಿಗಳೇ, ನೀವು ಅತಿ ಹೆಚ್ಚು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಸ್ಗಳನ್ನು ಈ ವಿಭಾಗದಲ್ಲಿ ನೋಡಿದ್ದೀವಿ, ಈ ಪಾಠದಲ್ಲಿ ನೋಡಿದ್ದೀವಿ. ನೀವು ಇಷ್ಟನ್ನು ಎಕ್ಸಾಮ್ ಪರ್ಪಸ್ ಆಗಿ ಹಿಂದಿನ ದಿನ ಅಥವಾ ಎಕ್ಸಾಮ್ ಸಮೀಪ ಇರುವಾಗ ರಿವಿಷನ್ ಮಾಡಲಿಕ್ಕೆ ಈ ಅಂಶಗಳು ಹೆಚ್ಚು ಅನುಕೂಲ ಆಗ್ತವೆ. ಧನ್ಯವಾದಗಳು.